Thank you sir. ठीक है, चलते थे भाई, और नेक्स्ट टाइम आएंगे, ठीक है पक्का। ಸೊ ನಾಳೆಗೆ ಅಂದ್ರೆ ಕಲ್ ಅಂದಂಗ ಕ್ಯಾ ಬೋಲ್ತೆ. ಸೊ ಹಾಯ್, ಗುಡ್ ಮಾರ್ನಿಂಗ್, ಮತ್ತೊಂದು ಹೊಸ ಅಡುಗೆ ಸ್ವಾಗತ. ಇವತ್ತು ನಾಲ್ಕನೇ ದಿನ. ಸೊ ಇವತ್ತು ಎಲ್ಲಿದ್ದೀವಪ್ಪ ಅಂದ್ರೆ ಅಮೃತ್ಸರ್ ಇದ್ದು. ಅಮೃತ್ಸರ್ ಒಂದು ಇಪ್ಪತ್ತು ಕಿಲೋಮೀಟ್ರ್ ಅಮೃತ್ಸರ್ದ. ರಾತ್ರಿ ಎರಡಾಗಿತ್ತು, ನಿದ್ದೆ ಹೊಂಟತೆ ಮಾಡಿದೆ. ಒಂದು ಪೆಟ್ರೋಲ್ ಬಂಕ್ದಾಗ ಇಲ್ಲೇ ಮನ್ಕೊಂಡು ಮುಂಜಾನೆ ಹೋಗಮ್ಮ ಅಂತೇಳಿ ಮಾಡೋದು ಶಿಸ್ತು ಟೆಂಟ್ ಹಾಕೊಂಡು ಮನ್ಕೊಂಡು ಈಗ ಎದ್ದು ರೆಡಿ ಆಗಿದ್ದು. ಇಲ್ಲಿಂದ ಈಗ ಸೀದಾ ಅಮೃತ್ಸರ್ಗೆ ಒಮ್ಮೆ ಅಮೃತ್ಸರ್ಲ ಹೋಗಿ ಗಾಡಿ ಆಯಿಲ್ ಚೇಂಜ್ ಆಗಿರ್ಬೋದು, ದರ್ಶನ ಆಗಿರ್ಬೋದು, ಮತ್ತು ಅಟಾರಿ ಬಾರ್ಡ್ರ್ ಯಾವ ಏನೇನಾದ ಪ್ಲೇಸ್ ಎಲ್ಲ ತೋರಿಸಿ ಅಂತ ಹಂಗೆ ಕಂಟಿನ್ಯೂ ನೋಡ್ಕೋತೀರಿ. ಹಂಗೆ ಬರ್ರಿ ಹೋಮ್. ಈಗ ಅಮೃತ್ಸರ್ ನಾ ಹತ್ತು ಕಿಲೋಮೀಟರು. ಮುಂಜಾನೆ ಅಂತ ಟ್ರಾಫಿಕ್ ಇಲ್ಲ, ಅದೇ ಮಧ್ಯಾಹ್ನ ಅಂದ್ರೆ ಹೆವಿ ಟ್ರಾಫಿಕ್ ಇರ್ತದೆ, ಒಳಗೆ ಬಿಸಿಲು ಇರ್ತದೆ. ಇವ ಅಂತ ಈ ಟೈಮಿಗೆ ನಡ್ಸೋಕೆ ಮೈಂಡ್ ಭಾರಿ ಪೀಸ್ಫುಲ್ ಇರ್ತದೆ. ಅಂದ್ರೆ ಶಾಂತಿ, ಎಟ್ಟನು ಓಡಿಸು, ಏನು ಟೆನ್ಷನ್ ಇಲ್ಲ. ಇನ್ನೊಂದು ಇಲ್ಲಿ ಈ ಕಡೆ ಮಂದಿ ಹೆಲ್ಮೆಟ್ ಹಾಕೋಲ್ಲ, ಬರೀ ಮಾರಿಗೆಲ್ಲ ಕಂಪಲ್ಸರಿ ಟವಲ ಟವಲ ಚಸ್ಮಾ ಹಾಕೊಂಡ್ಬಿಡ್ತಾರೆ ಮಾರಿಗೆ ಫುಲ್. ಆ ಬಿಸಿಲಿಗೆ ಹಾಕೋತಾರೋ ಅದಕ್ಕೆ ಹಾಕೋತಾರೋ ಗೊತ್ತಿಲ್ಲ. ಪೂರ ಎಲ್ಲಿ भाई.
रूम चाहिए भाई?
हाँ, रूम एक रूम तीन आदमी है देखो।
कितना टाइम रुकना है?
कल सुबह जाते देखो।
कल सुबह चार बजे।
चार पाँच बजे। तुम्हारे होटल में एक बार डाले तो वो तुम्हारा शेड कहाँ है?
पंद्रह सौ।
ಸೊ ಅಂತೂ ಇಂತೂ ಫೈನಲ್ ಮಾಡಿದೆವು. ಪುನಃ ಊಟದ ವಿಡಿಯೋ ಹಾಕಿದ್ದಕ್ಕೆ ಅದಕ್ಕೆ ಅದಕ್ಕೆ ಕೊನಾಡಿ ಒಂದು ಹದಿನೈದು ನೂರು ರೂಪಾಯಿ ರೇಸಿ ರೂಮ, ಸಾವಿರ ರೂಪಾಯಿ ಫೈನಲ್ ಮಾಡಿದೆವು. ಹ್ಞೂ ಅಂದರು. ಹಂಗೆ ಹಂಗೆ ಮಾಡಿ ನೂರ ರೂಮ್ ಫಿಕ್ಸ್ ಮಾಡ್ಕೊಂಡೆವು. ವಿಡಿಯೋ ಗಿಡಿಯೋ ತೋರಿಸಿ ನೂರ ಐದು ನಂಬರ್ ರೂಮ್ ಕೊಟ್ಟನ ಬಿಸ್ಕೊಂಡು. ಇವತ್ತು ಗಾಡಿ ಪೂರ ಇವತ್ತು ವೇಟ್ ಲಾಸ್ ಆಗ್ತದೆ, ಇವತ್ತು ವೇಟ್ ಕಮ್ಮಿ ಆಗ್ತದ. ಮೂರು ದಿನ ಆಯ್ತು ಗಾಡಿಗೆ. ಹಾಂ ರೀ, ಎಲ್ಲ ಟಾಬಾಕ್ಸ್ ಇರಲ್ಲ, ಟಾಬಾಕ್ಸ್ ಬಿಚ್ಚಲ್ಲ, ಒಳಗೆ ಸಾಮಾನು ತೆಗಿತೇನೆ ಅಟ್ಟೆ. ನೂರ ಆರು, ನೂರ ಮೂರು, ನೂರ ನಾಲ್ಕು, ನೂರ ಐದು. ಶಿವ ಶಿವ ಶಿವ. ಹಾಂ, ಹಾಂ, ಎ ಸಿ ತಂದಲ್ಲಿ ನೋಡ್ಬೇಕು ಅವನಿಗೆ. ಹಾಂ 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 ಮಸ್ತ್ ಅದ ಬಿಡು ರೂಮ್ ಅದೆಲ್ಲ ಚಲೋ ಅದ. ಅದು ಏನದ ಎ ಸಿ ಆನ್ ಮಾಡ್ಬೇಕು ಲೆಸ್ಟ್. ಸೊ ರೂಮಿಗೆ ಬಂದಿದ್ದೆವು. ರೂಮಿಗೆ ಬಂದು ಈಗ ಲಗೇಜ್ ವಸ್ತು ಇಟ್ಟು ಈಗ ಇಲ್ಲಿಂದ ಸೀದಾ ಜಳಕ ಮಾಡಿ ನಮ್ಮ ಗಾಡಿ ಆಯಿಲ್ ಚೇಂಜ್ ಅದ. ಫಸ್ಟ್ ಆಯಿಲ್ ಚೇಂಜ್ ಮಾಡ್ಕೊಂಡು ಮತ್ತು ಇವತ್ತು ಅಟಾರಿ ಬಾರ್ಡ್ರ್ ಪೆರೇಡ್ ಇರ್ತದಲ್ಲೊಂದು, ಅದು ನೋಡ್ಕೊಂಬರ್ಲಿಕ್ಕೆ ಹೋಗ್ಬೇಕು. ಅದಕ್ಕೆ ಈಗ ಹೊರಗೆ ಹೋಗಿ ಸರ್ವಿಸ್ ಮಾಡ್ಸ್ಕೊಂಬರಮೆ, ಅಲ್ಲಿ ತನಕ ಜಳಕ ಮಾಡೋ ಮೊದಲು ಬೈಕ್ ಸರ್ವಿಸ್ ಮಾಡ್ಸ್ಕೊಂಬರಾಗತ್ತೆ ಹೊಂಟಿದ್ದೆವು. ಈಗ ಹೋಗಿ ನಮ್ಮ ನಮ್ಮ ಬೈಕ್ ಸರ್ವಿಸ್ ಎಲ್ಲಿ ಮಾಡಿಸ್ಬೇಕು? ಬರೀ ಆಯಿಲ್ ಚೇಂಜ್ ಮಾಡ್ಸೋದು, ಬೈಕ್ ಸರ್ವಿಸಿಂಗ್ ಭಾಳ ಮಾಡಿಸೋದಿಲ್ಲ.
ರಾತ್ರಿ
ಸರ್ bike service कहाँ करते? Bike service
हाँ ठीक है, आ, इधर से ना वो वहां से निकल जाओ पीछे करके ना।
हाँ हाँ हाँ
हाँ जितना मर्जी सर्विस कराना। Thank you sir.
right sir, right sir, thank you.
और आयो इधर
ವಾಪ್ನು ನಮ್ಮ ಕಡೆಯಿಂದ ತೆಗೆದು ಕೊಡ್ತೀನಂತ ಆ ಕಡೆ ಬಂದ ಆ್ಯಕ್ಚುಲಿ.
ಗಾಡಿ ಸರ್ವಿಸ್ ಮಾಡ್ಬೇಕಂತ ಹೊಂಟಿದ್ರು.
ಹಾಂ, ನಮ್ಮ ಸಲ ತೆಗಿತಾರತ್ತದು ಹೆಲ್ಪ. ಪಂಜಾಬ್ ಪೊಲೀಸ್ ಭಾರಿ ಅವ ಮೊದಲಿನ.
Karnataka sir.
Karnataka sir. ಹಾಂ sir, right, thank you sir. ಯಾವುದೋ ರಾಯಲ್ ಎನ್ಫೀಲ್ಡ್ ವರ್ಕ್ಶಾಪ್ ಇಲ್ಲ ಅಂತಾರೆ, ಬುಲೆಟ್ ಬಲ್ ಬಂದಿದ್ದೆವು. ಮೇಡಮ್ ಆಯಿಲ್ ಚೇಂಜ್ ಮಾಡೋಕೆ R X M hundred. By oil change Karna high? Oil change
के लिए ये दिया ना हमारे को नुकसान होता है इसमें।
semi system ಕಿತ್ನಾ ಇಸ್ಕೋ? ನಾವು ಒರಿಜಿನಲ್ ಆದ್ರೆ ಕೇಳಿಕೊ ಅಣ್ಣ, ಬಿಲ್ ತೆಗೆ ತೋರ್ಸತ್ತಾನವ. ನಾವು ತೊಗೊಂಡು ಹಾಂ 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 ठीक, right right right, thank you thank you.
ये लो रॉयल एनफील्ड का माल स्कैन करो सभी Royal Enfield Royal Enfield Royal.
ಪೂರಾ ಅವರು
हर हफ्ते ना, हर वीक हर वीक पांच पेटी आता है, एक पेटी में।
ಪೂರಾ ಧೂಳು ಹಿಡ್ದ. ನಿನ್ನೆ ಎಷ್ಟು ಸ್ವಲ್ಪ ಧೂಳಿಗೆ ಇಂಥ ಪರಿ ಧೂಳಾಗ್ಯಾವ ನೋಡಿ ಗಾಡಿ. ಸರ ಅವ್ನ ಬಿಚ್ಚ ಒಳಗೆ ಕೆನ್ನೆ ಬೇಕೋ ಸಾಮಾನ್ಯ ಹೇಳ್ತಾನೆ ನಾನು. ಬರೀ ಆಯಿಲ್ ಒಂದು ತೊಗೊಂಬಂದಿನಿ ಈಗ. ಇಲ್ಲಿ ನೋಡು, Guru Kripa auto spares, Royal Enfield ಇದು ಒಂದು ವರ್ಕ್ಶಾಪ್ ಇವ್ರದ್ದು ಎಲ್ಲ. ಇಲ್ಲಿ ನೋಡು, ವಸ್ತು ವರ್ಕ್ಶಾಪ್ ಆಲ್ಮೋಸ್ಟ್ ಇಲ್ಲಿ ಪೂರಾ ವರ್ಕ್ಶಾಪೇ ನೋಡಿ ಇಲ್ಲಿ. ಇದಕ್ಕೆ ನಮಗೆ ಮೊದಲು ಇದು ಗಾಡಿ ಮಾಡ್ಸೋ ಇತ್ತು ಅಂತ ಮಾಡ್ಸೋಕೆ ಬಂದೆ, ಆಯಿಲ್ ಚೇಂಜ್ ಮಾಡಿಸ್ಬೇಕು. ಯಾಕಂದ್ರೆ ಗಾಡಿ ಕರೆಕ್ಟ್ ಇದ್ರೆ ನಮ್ಮ ಮುಂದೆ ಕರೆಕ್ಟ್ ಇರ್ತದೆ ರೈಡ. ನೋಡಮ್ಮ ಇವ್ರು ಹೆಂಗೆ ಮಾಡ್ತಾರೆ. ಫಸ್ಟ್ ಟೈಮ್ ನಾನು ಗಾಡಿ ಹೊರಗೆ ತೊಗೊಂಡು ಮಾಡ್ಸತೀನಿ. ಇಲ್ಲ ಮೊದಲೆಲ್ಲ ಬಂದು ಹೊರಗೆ ಮಾಡ್ಸೀನಿ, ಬಟ್ ಶೋರೂಮ್ನಾಗ ಮಾಡಿಸ್ತದ. ಫಸ್ಟ್ ಟೈಮ್ ಹೊರಗೆ ಮಾಡಿಸ್ತೀನಿ ನೋಡಮ್ಮ ಈ ಸಲ ಹೆಂಗೆ ಆಗ್ತದೆ. ಬರೀ ಆಯಿಲ್ ಚೇಂಜ್ ಸಲ ಅಂದ ಅದು ಆಯಿಲ್ ಫಿಲ್ಟ್ರ್ ಇರ್ತದೆ ಅಲ್ಲಿ. ಚೇಂಜ್ ಮಾಡಮ್ಮ, ಆಯಿಲ್ ಫಿಲ್ಟ್ರ್ ಒಮ್ಮೆ ಚೇಂಜ್ ಮಾಡೋದು ಕಂಪಲ್ಸರಿ. ಯಾಕೆ ಹೀಟಾಗಿ ಹಾಂ.
ಓ ಇದರ ಯಾಕೆ ಆಯಿಲ್ ಖೋಲ್ನಾಕು ಹೋಗ್ಯದ ರೀ. ಆ ಫಿಲ್ಟರ್ದಂದ ಚಲೋ ಅದ ಅನಿಲ ಆಗ ಫಿಲ್ಟರ್ದಂದ ಇತ್ತದ ಹಂಗೆ ಅದು ಇದು ಪೂರಾ ಇದಾಗ್ಯದ ನನಗೆ.
ಆಗಲೇ ಇದ್ದಿತ್ರಿ.
पूरी डिस्ट्रिक्ट है, डिस्ट्रिक्ट कर्नाटका में कलबुर्गी डिस्ट्रिक्ट.
कटरा भी जाओ, कटरा भी, कटरा भी जाओगे जय माता दी, वैष्णो
हाँ
वैष्णो माता
देवी जाओगे?
वैष्णवी देवी नहीं, कल कल जातो कल
नहीं अब
ನಾಳೆ ನಾಳೆಗೆ ನಾಳೆಗೆ
ਨਾਲ ਹੀ ਹੋਵਾਂਗੇ ਕਹਿੰਦੇ।
आओ ना
ನಾಳೆಗೆ ಅಂದ್ರೆ ಕಲ್ ಅಂದಂಗ.
ਹੂੰ।
ಕ್ಯಾ ಬೋಲ್ತೆ ಕಲ್ ಪರ್ಸು ಪರ್ಸು ನಾಳೆಗೆ ನಾಳೆಗೆ ಹೋಗ್ತೀನಿ
ਹਾਂ, ਨਾਲ ਕੱਲ।
मतलब कल
ನಾಳೆಗೆ ಹೋಗ್ತೀನಿ ಬೋಲೋ ನಾಳೆಗೆ ಹೋಗ್ತೀನಿ.
ਨਾਲੇ
ಹಾಂ ಬತ್ ಕನ್ನಡ ಕಲಿತ್ನಿ ಆರಾಮ ಸಾಕು ಗೊತ್ತಂದ್ರೆ ನೀ ಕಲಾಸ.
क्लीन हो जाएगा।
ಹಾಂ ಕ್ಲೀನ್. ಸೊ ಹಾಂ ಕರೋ ಕರೋ. ಅವ್ನು ನಾವೊಂದು ಹೇಳ್ತೀನಿ ಅವನು ಹೇಳ್ತಾನ, ಅವ ನಮ್ಮ ಹಿಂದಿನೇ ತಿಳಿಯಲ್ಲ ಅವನಿಗೆ. ಏನೋ ಅಂತೂ ಇಂತೂ ಮಾಡ್ಸೋದು ನಾಗಿ ಆ ಕೈ ಎರ್ಸನೆ ಮಾಡ್ರಿ ಮಾಡಿಸೋದು ನೋಡ್ರಿ. ಯಾಕೋ ಏನು ಸುದ್ದಿ ಜ್ಯೂಸ್ ಅದ. Thank you. Limca ತರ್ಸನ ಫುಲ್ಲ. ಏನು ನಮಗೇನು ಗೆಸ್ಟ್ ಇವತ್ತು ನಾವಿಲ್ಲಿ, ಇವತ್ತೊಂದು ದಿನ ಇಲ್ಲಿ ಗೆಸ್ಟ್ ಇಲ್ಲಿ ಏನು ಮಾಡ್ತಾರೆ ಸರ್ ಏನು ಸುದ್ದಿ ಲಿಮ್ಕಾ ಒಂದು ತರ್ಸನ ನಂಗೆ ನೋಡು. ಹಾಂ ಹಾಂ ಮಾರಿ ನೋಡ್ರೆ ಕಾಣತ್ತದ ಹಂಗೇನು ಜಾಸ್ತಿ ಅಲ್ಲ. ಹರ್ದೀಪ್ ಸಿಂಗ್ is Harsh Harshdeep Singh Harshdeep Singh ನಮ್ಮ ಗಾಡಿ ರಿಪೇರಿ ಮಾಡಿ ಅದಲ್ಲ ಏನು ಹರ್ಷದೀಪ್ ಸಿಂಗ್.
Arshdeep Singh.
ಹಾಂ ಕಿತ್ತ ಮೂರು ನಾಮೇ ತುಮಾರ, ಮೂರು ನಾಮೇ, ಮೂರು ನಾಮ, ಮೂರು ಹೆಸರು, ಮೂರು ಹೆಸರ ಹರ್ಷ ದೀಪ ಸಿಂಗ, ಮೂರು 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 ಹೆಸರು ನೀನು ಹ್ಯಾಂಗ ಮಾಡ್ಬೇಕು ಹೇಳೋಣ?
तीन वो क्या था? सिंह। तीन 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 नाम।
ಮೂರು ಒಮ್ಮೆ ಶೇಟ್ರೆ ಮಾಡ್ಬೇಕಲ್ಲ ನನಗೆ.
आपका क्या नाम है?
ಅಮ್ಮ ನಂದು ಅಡ್ಡೆ ಮೂರೇ ನಾಲ್ಕೇ ಹೆಸರು. ಮಲ್ಲು ಮಲ್ಲು ಮುಲ್ಲು ಅಲ್ಲ ಮಲ್ಲು.
मोलू। मोलू मोलू।
अनिल कुमार बोलो, अनिल अनिल
अनिल।
ಅನ್ಲಿಕ್ಕೆ ಬರ್ರಿ ಅದು
ಅನಿಲ್ ಎಲ್ಲ ಕಡೆ ಇದೆ.
ಅನಿಲ್ ಎಲ್ಲ ಕಡೆ ಅದು ಏನು ಅನಿಲ್ ಪಾಪ್ಯುಲರ್ ಇದ್ರಿ ಅಷ್ಟು ನೀವು ಯಾವಲ್ಲ ಇದು ಚೈನು ರೆಡ್ ಸಾಫ್ ಮಾಡ್ತಾರೆ ಇಲ್ಲಿ.
ನಾವು ಪಾಪ್ಯುಲರ್ ಇವ್ರಿ ಎಲ್ಲ ಕಡೆ.
ಸುಮ್ಮನೆ ಹಂಗತ್ತ ಈಗ
ಕೈಗೆ ಸಿಗಾಕೊಳ್ಳೋದ್ರ
ಚೈನ್ ಡಿಲಾ ಟೈಟ್ ಟೈಟ್ ಬರೋ ಸही.
इसका सही है, इसका बहुत ढीला,
ಹಾಂ ಹಾಂ
इसका चेन सही है।
ರೈಟ್ ರೈಟ್ ಓಕೆ ಡನ್.
ज्यादा टाइट करो साउंड करेगा, टूट जाएगा।
ನಾ ಕೊನೋ ಬಂದ್ तुम्हारा हिसाब होता अपना भाई. ओके पूरा फुल पूरा ಓಕೆ. ಸುಮಾರು ಹೆಸರೇನು ಮನ್ಮೀತ್ ಏನು ನವದೀಪ್ ಸಿಂಗ್, ನವನೀತ್ ನವನೀತ್ ಸಿಂಗ್ ನಮ್ಮ ಗಾಡಿ ರೆಡಿ ಮಾಡ್ಯಾನ. ಪೂರಾ ರೆಡಿ ಮಾಡಿ ಒಂದು ಚಕರ್ ಹೋಗಿ ನವನೀತ್ ಸಿಂಗ್ ಪೂರಾ ಒಂದು ಚಕರ್ ರೆಡಿ ಮಾಡಿ ಒಂದು ರೌಂಡ್ ಹೋಗಿ ಬಂದಾನ. ಓಕೆ ಅಂತ ಹೇಳೋಣ. ಓಕೆ ಅನ್ಬೇಕು ಅಲ್ಲಿ ಹೋಗಿ ಆಟೋ ವಾಶಿಗೆ ಹಚ್ಚಾನ. Thank you so much. ಜಲ್ದಿ ಕರೆಸೋ.
ಎಲ್ಲ ತಣ್ಣಗೆ ಇಂಥ ಬಿಸಿಲಾಗ ತಣ್ಣಗೆ ಅದ್ರ ನಾವು ಗಾಡಿನೂ ಖುಷಿಯಾಗಿರ್ತೇವೆ. ನಾವು ನಮ್ಮ ಮಾಲಕ್ ಅಂತೂ ಇಂತೂ ತೊಳ್ಸಕತ್ತನಪ್ಪ ನನಗಂತೇಳಿ ತಣ್ಣಗೆ. ನೋಡು ಆಕಾಶನ್ ಗಾಡಿ ವಾಟರ್ ವಾಶ್ ಮಾಡೋಕೆ ಲೈಟ್ ಹೋಗತ್ತ, ನಾಷ್ಟ ಮಾಡಕತ್ತ ನಡೆದಿದೆ ಈಗ. ಕೆಲ ಮುಂದೆ ಹೋಗೋಣ, ನಾಷ್ಟ ಆಗತ್ತ ಎಲ್ಲೋ ಮುಂದೆ ನಟ್ಟ ಕರ್ಕೊಂಬಂದು ಹಳ್ಳಿ ಹಚ್ಚಾರ. ಗೋಡ್ ಅಚ್ಚ ಕರ ಜಿ ಬೈ ಚಲೋ. ಓ ಆಲೂ ಪರೋಟ ಮಸ್ತ್ ಮಾಡ್ತದ, ಆಲೂ ಪರೋಟ ಚಲೋದಂಗೆ ಕಾಣ್ತದ. कैसा डालते जी भाई उसमें ऐसा डाल के क्या बोलते इसको?
नान आलू वाला कुलचा।
आलू वाला कुलचा, ಆಲೂ ಕುಲ್ಚಾ
ನೋಡಿದ್ರೆ ಚಲೋ
ಫುಲ್ ಅಗ್ದಿ ಹಿಂಗೆ ಒಳಗೆ ಆಲೂ ಸ್ಟಫ್ ಒಳಗೆ ತುಂಬಿ ಹಿಂಗೆ ಚಪಾತಿನ ಹೊಡ್ದಂಗೆ ಸೇಮ್ ತಂದೂರಿ ಹೊಡ್ದಂಗೆ ಬೆಣ್ಣೆ ಬಟ್ರ ಏನೋ ಹಚ್ಚಿ ಈಗ ಮೆತ್ ಬಿಡ್ತಾರೆ ಬಟ್ಟಿದಾಗ. ಅಲ್ಲ ಅವು ಆಗಿ ತೆಗಿತಾರೆ, ಆಗಿ ಏನು ಮಾಡ್ತಾರೆ ಬೆಂಕಿ ಒಳಗೆ ಬೆಂಕಿ ಹಾಕಿರ್ತಾರೆ. ಮಸ್ತ್ ಇಲ್ಲಿ ಇಲ್ಲಿ ಫೇಮಸ್ ಆಲೂ ಕುಲ್ಚಾ ಮತ್ತು ಲಸ್ಸಿ ಪಂಜಾಬ್ದಾಗ ಅಂದ್ರೆ ಭಾರಿ ಫೇಮಸ್ ಇದು. ಹೆಂಗೆ ಮಾಡ್ತಾರೆ ಇಲ್ಲಿ ತಂದು ಹಿಂಗೆ ಹಾಕಿ ಅದು ಚಟ್ನಿ ಈ ಕಡೆ ಬಟ್ರ್ ಇದೊಂದು ಬಟ್ರ್ ಕೊಡ್ತಾರೆ ಮ್ಯಾಗ ಎಕ್ಸ್ಟ್ರಾ.
ಹಲೋ ಬಾಜಿ.
ಪಂಜಾಬಿನ ಫೇಮಸ್ ಆಲೂ ಕುಲ್ಚಾ ಅದು ಇವತ್ತು ನಾಷ್ಟಾ ಟ್ರೈ ಮಾಡಕ್ಕೆ ಬಂದಿದ್ದೆವು. ನಾಡು ಅನಿಲ ನಾ ಎರಡು ತೊಗೊಂಡಿದ್ದೆವು, ಮೂವರು ಅನ್ಬೇಕ. ಚಲೋ ಟೇಸ್ಟ್ ಅದಲ್ಲ ಒಂಥರ ಕಚೋರಿ ತಿನ್ನಂಗೆ ಆಲದ ಕಚೋರಿ ಮಸ್ತ್ ನೋಡಿ ಟೇಸ್ಟ್ ಹಂಗದ
ಮಸ್ತ್ ಭಾರಿ ಅದ.
ಭಾರಿ ಅದ, ಹುಳಿ ಹುಳಿ ಖಾರ ಖಾರ. ಸೊ ಪರೋಟ ತಿಂದೆವು, ಪರೋಟ ಮಾತ್ರ ಅಲ್ಟಿಮೇಟ್ ಮಸ್ತ್ ಇದ್ದು ಆಲೂ ಪರೋಟ. ಬಟ್ ಒಂದು ಪರೋಟ ಐವತ್ತು ರೂಪಾಯಿ ಒಂದಂತ, ಮೂರು ಪರೋಟ ತೊಗೊಂಡು ಮಸ್ತ್ ಅಲ್ಟಿಮೇಟ್. ಒಂದು ಪರೋಟ ತಿಂದ್ರೆ ಫುಲ್ ಹೊಟ್ಟೆ ಪ್ಯಾಕ್ ಆಗ್ಬಿಡ್ತದೆ ಅಲ್ಲಿ. ಈಗ ಆಲೂ ಕುಲ್ಚಾ ತಿಂದು ಬಂದೆವು. ತಿನ್ಬೇಕು ಈಗ ಪಂಜಾಬ್ ಬಂದ್ಬೇಕು ಆಲೂ ಕುಲ್ಚಾ ತಿಂದೆ, ಮ ಲಸ್ಸಿ ಕುಡಿಲದ ಹಂಗೆ ಲಸ್ಸಿ ಕುಡಿಬೇಕಂತ ಲಸ್ಸಿ ಶಾಪಿಗೆ ಬಂದೆವು. ಈಗ ಮೂವರು ಮೂರು ಗ್ಲಾಸ್ ಹೇಳಿದೆ ಲಸ್ಸಿ. ನೋಡೋಣ ಹ್ಯಾಂಗಿರ್ತದೆ ಲಸ್ಸಿ ತಿನ್ಬೇಕು ಹೇಳ್ತೀನಿ, ಚಲೋ ಇರ್ತದೆ. ಮೊದಲೊಮ್ಮೆ ಬಂದು ಚಲೋ ಅನ್ಸಿತ್ತು ಲಸ್ಸಿ ಅದಲ್ಲ, ಬಟ್ ಸ್ವೀಟ್ ಹಚ್ಚಿ ತಿನ್ನಲ್ಲ ನಾವು, ತಿನ್ನೋರು ಭಾರಿ ಇರ್ತದೆ ಅಲ್ಲಿ. ದೊಡ್ಡ ದೊಡ್ಡ ಗ್ಲಾಸ್ ಹಾಂ ಇದು ಕುಡ್ದನ ಮುಗಿದೋಯ್ತದ ನೋಡ್ರಿ. ದೊಡ್ಡ ಗ್ಲಾಸ ಫುಲ್ ಫುಲ್ ಕೊಡಪ್ಪ ಲಸ್ಸಿ. ನಾಡು ನೀ ಕುಡಿ, ಇಲ್ಲ ನೀ ಕುಡಿ, ನಿನಗೆ ಅರ್ಧ ಹಾಕ್ತೀನಿ, ಆಮೇಲೆ ನಾ ಕುಡಿತೀನಿ.
ಒಂದ್ ಲೀಟರ್ ಗ್ಲಾಸ್ ಆಗ್ಯದ ಇದು. ಏನಿಲ್ರಿ, ನಿಮ್ಮ ನಿಮ್ದು ನೀವು ನಮ್ಮದು ನಾವು.
ಒಂದು ಇಲ್ಲ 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 ಆಗಲ್ಲ ಆಗಲ್ಲ ಅಟು ನಮ್ಮ ಸುಮ್ಮ ನಾವು ಹಾ ನಾ ಎಡೆ ಮಾಡ
ಇಲ್ಲಪ್ಪ, ಇದೇ ಒಂದ್ ಲೀಟರ್ ಅದ, ಒಂದ್ ಲೀಟರ್ ಅದ ಇದು.
ಅದೇನಿಲ್ಲ, ನಾಡು ಕುಡಿತಾನೆ ನಾಡುನಲ್ರಿ ಯಾಕೆ ಅನ್ಸ್ತೀರಿ? ठीक है चलते जी भाई, और ನೆಕ್ಸ್ಟ್ ಟೈಮ್ ಆएंगे ठीक है ಪಕ್ಕ. ಸೊ ಅಲ್ಲಿ ಚಂದ ಎಲ್ಲ ರೆಡಿ ಮಾಡಿಸಿ ಗಾಡಿ ವಾಟ್ರ್ ವಾಶ್ ಎಲ್ಲ ಆಯಿತು. ನಾಡ್ದು ಬಂದು ವಾಟ್ರ್ ವಾಶ್ ನಿಂತದ, ಅವ ಬರೋ ಇನ್ನೊಬ್ಬ ಬರೋಕೆ ಅವ ಬರ್ನ ವಾಟ್ರ್ ವಾಶ್ ಮಾಡಿ ಕೊಟ್ಟು ಮಾ ಬರ್ತಾನವ. ನಾವು ಅನಿಲ್ ಅವ್ರು ರೂಮಿಗೆ ಹೋಗ್ತೇವೆ ಈಗ. ಹಾಂ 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 ನಡ್ರಿ.
ಆಹಾ.